ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಸಮಾರಂಭದ ವೇಳೆ ಮನೆ ಮನೆಗಳಲ್ಲಿ ದೀಪ ಬೆಳಗಿಸಲು ಪ್ರಧಾನಿ ನರೇಂದ್ರ ಮೋದಿ ಅವರು ಕರೆಯನ್ನು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯ ಗೋಸೇವಾ ಕೇಂದ್ರ ಗೋಮಯ ಹಣತೆ ತಯಾರಿಸಿ ಗಮನ ಸೆಳೀತಾ ಇದೆ. ಈಗ ಗೋವುಗಳಿಂದ ಸಂಗ್ರಹಿಸುವ ಗೋಮಯ ಅಂತಂದ್ರೆ ಸಗಣಿಯಿಂದ ದೀಪದ ಹಣತೆಯನ್ನು ತಯಾರಿಸಲಾಗ್ತಾ ಇದೆ. ರಾಮಮೂರ್ತಿ ಪ್ರತಿಷ್ಠಾಪನೆ ವೇಳೆ ಮನೆ ಮನೆಗಳಲ್ಲಿ ಹಚ್ಚಲು ಸುಮಾರು 10,000 ಹಣತೆ ವಿತರಿಸಲಾಗ್ತಾ ಇದೆ. ಹಿಂದೂ ಧರ್ಮದಲ್ಲಿ ಗೋಮೂತ್ರ ಗೋಮಯಗಳಿಗೆ ಪವಿತ್ರವಾಗಿರುವಂಥ ಸ್ಥಾನ ಇದೆ. ಸಾರ್ವಜನಿಕರು ಗೋಮಯದಿಂದ ತಯಾರಿಸಿದ ಹಣತೆ ಬೆಳಗಿಸುವ ಮೂಲಕ ವಿಭಿನ್ನವಾಗಿ ಸಂಭ್ರಮಾಚರಣೆಗೂ ಗೋಮಾತೆಯ ಮಹತ್ವ ಅರಿಯಲಿ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯ ಮಾಡಲಾಗ್ತಾ ಇದೆ. ಗೋಸೇವಾ ಕೇಂದ್ರದ ಆನಂದ ಸಂಗಮ, ಶಶಿಕಾಂತ್ ಹಾಗೂ ಶ್ವೇತಾ ಪತ್ತಾರ್, ರಮೇಶ್ ರೇವಣಕರ್, ನಾಗರಾಜ್ ಹಾಳೇರ ಜೊತೆಗೆ ಯಲ್ಲಪ್ಪ ಗಾಣಗೇರ ಅವರಿರುವಂತಹ 6 ಜನರ ತಂಡ ಈ ವಿಶೇಷ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಹಾಗಾಗಿ ಮನೆ ಮನೆಗಳಲ್ಲಿ ದೀಪ ಬೆಳಗಿಸುವಂಥ ಕಾರ್ಯಕ್ರಮ.
ನಾನು ರಾಮಕೃಷ್ಣ ಭಟ್ ಅಂತ ಈ ಒಂದು ವಿಶ್ವ ಹಿಂದೂ ಪರಿಷತ್ತಿನ ಆಡಳಿತದಲ್ಲಿರತಕ್ಕಂತಹ ಶ್ರೀ ಕಷ್ಟಭಂಜನ ಆಂಜನೇಯ ದೇವಸ್ಥಾನದ ಅರ್ಚಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ದೇವಸ್ಥಾನವು ಇಲ್ಲಿ ಪ್ರತಿಷ್ಠಾಪನೆಯಾಗಿ ಒಂದು ಈ 5ನೇ ವರ್ಷದಲ್ಲಿ ಮುಂದಿನ ಮಾರ್ಚ್ 16ಕ್ಕೆ 5ನೇ ವರ್ಷದ ವಾರ್ಷಿಕೋತ್ಸವ ಆಗ್ತಾ ಇದೆ. ಈ 5 ವರ್ಷಗಳಲ್ಲಿ ಈ ಒಂದು ವಿಶ್ವ ಹಿಂದೂ ಪರಿಷತ್ತಿನ ಗೋಶಾಲೆ ಹಾಗೂ ಆಂಜನೇಯ ದೇವಸ್ಥಾನದ ಎಲ್ಲ ಕಾರ್ಯಗಳು ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ವಿಶೇಷವಾಗಿ 22ನೇ ತಾರೀಕಿನಂದು ಈ ಶ್ರೀರಾಮನ ಪ್ರತಿಷ್ಠೆಯ ಅಂಗವಾಗಿ ನಮ್ಮ ದೇವಸ್ಥಾನದಲ್ಲಿಯೂ ಕೂಡ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಆ ಎಲ್ಲ ಕಾರ್ಯಕ್ರಮಗಳು ಕೂಡ ವಿಜೃಂಭಣೆಯಿಂದ ನಡೆಯಬೇಕು. ಹಾಗೆ ಈ ಒಂದು ಆಂಜನೇಯ ದೇವಸ್ಥಾನದ ಪಕ್ಕದಲ್ಲಿರತಕ್ಕಂತಹ ವಿಶ್ವ ಹಿಂದೂ ಪರಿಷತ್ ಸಂಚಾಲಿತ ಗೋಶಾಲೆಯಲ್ಲಿ ವಿಶೇಷವಾಗಿ ಆಕಳ ಗೋಮಾಯದಿಂದ ತಯಾರಿಸಿದಂತಹ ಪಣತಿಗಳನ್ನು ರೆಡಿ ಮಾಡ್ತಾ ಇದ್ದಾರೆ. ಆ ಪಣತಿಗಳಿಂದ ದೀಪವನ್ನು ಬೆಳಗಿಸುವ ಮೂಲಕವಾಗಿ ವಿಶೇಷವಾಗಿ ರಾಮನ ಸೇವೆಯನ್ನು ನಡೆಸಬೇಕು ಅಂತ ನಾನು ಈ ಅಭಿಪ್ರಾಯವನ್ನು ಹೇಳ್ತಾ ಇದ್ದೇನೆ. ಯಾಕೆಂದರೆ ಈ ಗೋಮಾಯದಿಂದ ತಯಾರಿಸಿದಂತಹ ಪಣತಿಗಳು, ಆ ಪಣತಿಗಳಿಂದ ದೀಪವನ್ನು ಹಚ್ಚುವುದರಿಂದ ಒಂದು ವಿಶೇಷವಾದಂತಹ ಪುಣ್ಯದ ಉದಯ ಆಗ್ತದೆ. ಆ ಪಣತಿಗಳು ಇಲ್ಲಿ ಪ್ರತಿನಿತ್ಯವೂ ಕೂಡ ಅನೇಕ ಜನರ ಒಂದು ಸಹಕಾರದಿಂದ ತಯಾರಾಗ್ತಾ ಇದೆ. ಆ ಪಣತಿಗಳನ್ನು ಇಲ್ಲಿ ಅನೇಕ ಜನರು ಈಗಾಗಲೇ ಬಂದು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅದನ್ನು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.